ಮೇಡಮ್, ನಿಮ್ಮ ಮಗಳು ಎಲ್ರಿಗೂ ನಿಜವಾಗ್ಲೂ ಶಾಕ್ ಕೊಡ್ತಾ ಇದ್ದಾರೆ.
ಶಾಕು ಇಲ್ಲ, ಏನೂ ಇಲ್ಲ. ನನ್ನ ಮಗಳು ಎಲ್ಲ ಕೆಲಸನೂ ಚೆನ್ನಾಗೇ ಮಾಡ್ತಾಳೆ. ಏನೋ ಕೈ ಜಾರಿ ಆಗಿರಬೇಕು, ಅದಕ್ಕೆ ನೀನೇ ನಿಂಗೆಲ್ಲ ಮಾತಾಡೋದು. ನೀನು ಕೆಲಸ ಮಾಡಬೇಕಾದ್ರೆ ಏನು ಹೆಚ್ಚು ಕಡಿಮೆ ಆಗೋದೇ ಇಲ್ವಾ? ನೀನು ಇಷ್ಟೆಲ್ಲ ಮಾತಾಡಬೇಡ, ತೆಪ್ಪಗೋಗು.
ಸರಿ ಮೇಡಮ್, ಇನ್ನೊಂದಿನ ನಾವಿಬ್ಬರು ಪುರ್ಸೊತ್ತಾಗಿ ಕುತ್ಕೊಂಡು ಜಗಳ ಮಾಡೋಣ. ಇವಾಗ ನನಗೆ ಹೋಗೋದಕ್ಕೆ ದಾರಿ ಬಿಡಿ. ಈಗಾಗಲೇ ಅರುಣ್ ಸರಿಗೆ ಹಶ್ವಾಗಿ ಪಿತ್ತ ನೆತ್ತಿಗೇರಿರುತ್ತೆ. ಮೊದಲೇ ಅವ್ರ ಉಗ್ರ ನರಸಿಂಹ.
ಅವನು ಉಗ್ರ ನರಸಿಂಹ ಆದರೆ ನನ್ನ ಮಗಳು ತಾಳ್ಮೇಲಿ ಸೀತಾಮಾತೆ. ನೀನು ಸ್ವಲ್ಪ ಸುಮ್ಮನೆ ಇದ್ಬಿಡು, ಅವಳೆಲ್ಲ ನೋಡ್ಕೋತಾಳೆ.
ಮೇಡಮ್ ಪ್ಲೀಸ್, ನೀವಾದರೂ ಹೋಗಿ ಅಲ್ಲಿ ಏನಾಗಿದೆ ಅಂತ ನೋಡಿ. ಇಲ್ಲ ನನಗಾದರೂ ಹೋಗೋದಕ್ಕೆ ಬಿಡಿ. ಅದನ್ನು ಬಿಟ್ಟು ನೀವು ಹೀಗೆ ಗೇಟ್ ಕೀಪರ್ ಥರ ನನ್ನನ್ನು ಅಡ್ಡ ಹಾಕೊಂಡು ನಿಂತರೆ ಏನು ಪ್ರಯೋಜನ?
ಏಯ್, ಏನೇ ನನ್ನನ್ನೇ ಗೇಟ್ ಕೀಪರ್ ಅಂತೀಯ? ಎಷ್ಟೇ ಕೊಬ್ಬು ನಿನಗೆ! ಬಿಟ್ಟಿ ತಿಂದು ನಿನಗೆ ಜಾಸ್ತಿ ಆಗಿದೆ, ಅದಕ್ಕೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯ. ನಾನೇನಾದರೂ ನಿಮ್ಮ ಜಯಲಕ್ಷ್ಮಿ ಮೇಡಮ್ ಜಾಗದಲ್ಲಿದ್ದಿದ್ರೆ ನಿನ್ನ ಈ ಮನೆಯಿಂದ ಅಲ್ಲ, ಈ ಊರಿಂದನೇ ಆಚೆ ಆಗ್ತಾ ಇದ್ದೆ.
ನೀವೇನಾದರೂ ಜಯಲಕ್ಷ್ಮಿ ಮೇಡಮ್ ಜಾಗದಲ್ಲಿದ್ದಿದ್ರೆ ನೀವೇ ನನ್ನ ಆಚೆ ಹಾಕೋದು, ನಾನೇ ಊರು ಬಿಟ್ಟು ಓಡೋಗ್ಬಿಟ್ಟಿರ್ತಿದ್ದೆ.
ಏಯ್, ಏನೇ ಅದು ಗೊಣಗಾಟ?
ಏನೂ ಇಲ್ಲ, ನನಗೆ ದಾರಿ ಬಿಡಿ ಅಂತ ಹೇಳಿದೆ.
ಸಾರಿ ಬಾವಾ. ಅಯ್ಯೋ ಅಮ್ಮ ರಕ್ತ, ಅಮ್ಮ ರಕ್ತ, ಉಫ್ ಉಫ್, ಅಮ್ಮ ರಕ್ತ. ಆ
ಸಂಗೀತ, ನೀನ್ ಮೊದಲು ಹೋಗಿ ಗಾಯಕ್ಕೆ ಏನಾದ್ರು ಬ್ಯಾಂಡೇಜ್ ಹಾಕೋ.
ಇಲ್ಲ ಬಾವಾ, ಇದು ನನ್ನಿಂದ ಆದ ತಪ್ಪು. ಅತ್ತೆ ಹೇಳಲ್ವಾ, ಯಾರು ತಪ್ಪು ಮಾಡಿರ್ತಾರೋ ಅವರೇ ಸರಿ ಮಾಡಬೇಕು ಅಂತ. ಇದು ನನ್ನಿಂದ ಆಗಿರೋ ತಪ್ಪು, ಇದನ್ನೆಲ್ಲ ನಾನೇ ತೆಗಿತೀನಿ. ಆ
ಅಣ್ಣ ಅಣ್ಣ, ಏನಾಯ್ತು? ಏನೋ ಬಿದ್ದಂಗಾಯ್ತಲ್ಲ.
ವರುಣ್,
ಸಂಗೀತ, ಏನಿದೆಲ್ಲ? ಇಲ್ಲೇನು ಮಾಡ್ತಿದ್ಯಾ?
ರೀ, ಬಾವನ್ಗೆ ಅಂತ ಜ್ಯೂಸ್ ಮಾಡ್ಕೊಂಡು ಬಂದಿದ್ದೆ, ಅದು ಬಿದ್ದಿ ಚೆಲ್ಲೋಯ್ತು.
ಇದನ್ನೆಲ್ಲ ನೀನು ಯಾಕೆ ಮಾಡೋಕ್ಕೋದೆ ಸಂಗೀತ? ನೋಡು, ಕೈ ಬೇರೆ ಗಾಯ ಮಾಡ್ಕೊಂಡಿದ್ಯಾ. ಇದೆಲ್ಲ ಅಮೃತ ಮಾಡೋ ಕೆಲಸ ಅಲ್ವಾ? ಸುಮ್ಮನೆ ಮೈಕೈಯೆಲ್ಲ ಗಾಯ ಮಾಡ್ಕೊಂಡು ಇದನ್ನೆಲ್ಲ ನೀನು ಯಾಕೆ ಮಾಡಕ್ಕೆ ಹೋಗ್ತೀಯಾ? ನೀನು ಗಾಯ ಮಾಡ್ಕೊಂಡಿದ್ಯಾ, ಸಾಲದು ಅಂತ ಇಡೀ ರೂಮ್ ಬೇರೆ ಗಲೀಜು ಮಾಡಿದ್ಯಾ. ನಿನ್ನ ಸ್ಪೆಷಲ್ ಟ್ಯಾಲೆಂಟ್ನ ನಮ್ಮ ರೂಮಲ್ಲಿ ಪ್ರದರ್ಶನ ಮಾಡೋದಲ್ಲದೆ ಇಲ್ಲಿ ಯಾಕೆ ಪ್ರದರ್ಶನ ಮಾಡ್ತಿದ್ಯಾ?
ಏನು, ನಾನೇನು ಕೆಲಸನೇ ಮಾಡಲ್ವಾ? ನೀವು ಆಫೀಸ್ಗೆ ಹೋಗುವಾಗ ಬೆಳಗ್ಗೆ ನನ್ನ ಶರ್ಟ್ ಎಲ್ಲಿ, ಸಾಕ್ಸ್ ಎಲ್ಲಿ ಅಂತ ಹುಡ್ಕಾಡ್ತಿರ್ತೀರ. ಅವಾಗ ಯಾರು ರೆಡಿ ಮಾಡಿಕೊಡ್ತಾರೆ? ನಾನೇ ತಾನೇ. ನಿಮ್ಮಮ್ಮ ಒಂದೊಂದು ವಾರ ಒಬ್ಬೊಬ್ಬರು ಅಡುಗೆ ಮಾಡಬೇಕು ಅಂತ ಹೇಳಿದಾಗ ಡೈಲಿ ಟಿಫನ್ನು ಊಟ ಯಾರು ಮಾಡಿದ್ದು? ನಾನೇ ತಾನೇ. ನಿಮಗೆ ನಾನು ಎಷ್ಟು ಕೆಲಸ ಮಾಡಿದ್ರೂ ಸಮಾಧಾನನೇ ಆಗಲ್ಲ. ಈ ಗಂಡಸ್ರೇ ಇಷ್ಟು. ನೋಡಿ ಬಾವ ಹೇಗೆ ಮಾತಾಡ್ತಾರೆ ಇವರು.
ಈಗ ತಾನೇ ಗಂಡಸ್ರೇ ಎಷ್ಟು ಅಂತ ಗಂಡಸ್ರು ಕುಲಕ್ಕೆ ಬೈದ್ಯಲ್ಲೇ, ಈಗ ಮತ್ತೆ ನಮ್ಮ ಅಣ್ಣನ ಹತ್ರ ಪಂಚಾಯಿತಿ ಮಾಡಕ್ಕೆ ಹೇಳ್ತಾ ಇದೆಯಾ?
ರೀ, ನಿಮ್ಮನ್ನ
ಈಗ ನಿಮ್ಮಿಬ್ರು ಗಲಾಟೆ ಸಾಕು. ವರುಣ್, ಮೊದಲು ಸಂಗೀತನ ಕರ್ಕೊಂಡೋಗಿ ಫಸ್ಟ್ ಏಡ್ ಮಾಡು.
ಸರಿ ಅಣ್ಣ, ನಾನು ಆಮೇಲೆ ಅಮೃತನ ಕರೆದು ಇದನ್ನೆಲ್ಲ ಕ್ಲೀನ್ ಮಾಡಿಸ್ತೀನಿ. ಮೊದಲು ನಡಿ, ನೀನು ಕೈಗೆ ನೀರು ಹಾಕೋ.
ಸರಿ ರೀ.
ಅಣ್ಣ, ಅಮೃತ ಎಲ್ಲಿದ್ದಾಳೆ ಅಂತ ನೋಡಿ ನಾನು ಕಳಿಸ್ಕೊಡ್ತೀನಿ.
ಸರಿ.
ನೋಡಿ ಮೇಡಮ್, ಕಡೇ ಸತಿ ನಾನು ಕೇಳ್ತಾ ಇದ್ದೀನಿ, ಈಗಲೂ ನೀವು ಬಿಟ್ಟಿಲ್ಲ ಅಂತ ಹೇಳಿದ್ರೆ ನಾನು ಜಯಲಕ್ಷ್ಮಿ ಮೇಡಮಿಗೆ ಫೋನ್ ಮಾಡಿ ನೀವು ಮಾಡ್ತಿರೋದನ್ನೆಲ್ಲ ಹೇಳ್ತೀನಿ. ನನಗೆ ಇನ್ನೊಬ್ರ ಹತ್ರ ಚಾಡಿ ಹೇಳೋದಕ್ಕೆ ಮನ್ಸು ಒಪ್ತಾ ಇಲ್ಲ, ಅದಕ್ಕೆ ನಾನು ಇಷ್ಟೊತ್ತವರೆಗೂ ನಿಮ್ಮ ಹತ್ರ ಕೇಳಿಕೊಂಡೆ. ಈಗಲೂ ನೀವು ನನಗೆ ದಾರಿ ಬಿಡಲಿಲ್ಲ ಅಂತ ಹೇಳಿದ್ರೆ ನಾನು ಖಂಡಿತವಾಗ್ಲೂ ಜಯಲಕ್ಷ್ಮಿ ಮೇಡಮಿಗೆ ಫೋನ್ ಮಾಡಿಬಿಡ್ತೀನಿ.
ಅಮೃತ, ಏನಿದು? ಇಲ್ಲೇನು ಮಾಡ್ತಾ ಇದೀಯಾ? ಅಲ್ಲಿ ಅಣ್ಣನ ರೂಮಲ್ಲಿ ಏನೆಲ್ಲ ಆಗಿದೆ, ನೀನು ಯಾಕೆ ನಿನ್ನ ವಯಸ್ಸಿರೋ ಕೆಲಸನ ಸರಿಯಾಗಿ ಮಾಡ್ತಿಲ್ಲ?
ಸರ್, ಅದು ನಾಗವೇಣಿ ಮೇಡಮ್ಮು.
ಅದೇ ಅಳಿ ಅಂದರೆ ಅದೇ ನಾನು ಹೇಳ್ತಾ ಇದ್ದೆ, ನಿನ್ನ ಕೆಲಸನ ನೀನು ಸರಿಯಾಗಿ ಮಾಡು, ಯಾಕೆ ಹಿಂಗೆಲ್ಲ ಮಾಡ್ತೀಯಾ, ಇಷ್ಟು ಲೇಟಾಗಿ ಯಾಕೆ ಬಂದಿದ್ಯಾ ಅಂತ ಕೇಳ್ತಾ ಇದ್ದೆ.
ನಾನಾ ಲೇಟಾಗ?
ನೀನೇ, ಮತ್ತಿನ್ಯಾರೋ?
ಹೌದು ಸರ್, ಅದು ಸ್ವಲ್ಪ ಲೇಟಾಗಿಬಿಡ್ತು.
ಅತ್ತೆ, ಸಾಕು ನಿಮ್ಮ ನಾಟಕ. ಅಮೃತ, ಏನಾಯಿತು ಅಂತ ಸರಿಯಾಗಿ ಹೇಳು.
ಅದು ನಾನು ಅರುಣ್ ಸರ್ ರೂಮಿಗೆ ಹೋಗೋ ಹಾಗಿಲ್ಲ ಅಂತ ನಾನು ಇಲ್ಲೇ ಅಡ್ಡ ಹಾಕ್ಬಿಟ್ರು ಸರ್.
ಯಾಕತ್ತೆ ನೀವಿಬ್ಬರು ಅಮ್ಮ ಮಗಳು ಸೇರಿಕೊಂಡು ಬರೀ ತಾರ ತಕಡಿ ಕೆಲಸಗಳನ್ನೇ ಮಾಡ್ತಿರ್ತೀರಾ? ಅಲ್ಲಿ ನಿಮ್ಮ ಮಗಳು ಜ್ಯೂಸ್ ಗ್ಲಾಸ್ ಹೊಡೆದಾಕಿ ರೂಮ್ ತುಂಬ ಗಲೀಜು ಮಾಡಿದಾಳೆ. ಇಲ್ಲಿ ಇವಳನ್ನ ಅಡ್ಡ ಹಾಕೊಂಡು ಅಣ್ಣನ ರೂಮ್ಗೆ ಹೋಗದೆ ಇರೋಗೆ ತಡೆದು ನಿಲ್ಸಿದ್ದೀರಾ. ಏನು ಹೇಳಬೇಕು ನಿಮಗೆ?
ಅದು ಹಾಗಲ್ಲ ಅಳಿಯಂದ್ರೆ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಆ ವಿಷಯ ಬಿಡಿ. ಅಮೃತ, ಮೊದಲು ನೀನು ಅಣ್ಣಂಗೆ ಜ್ಯೂಸ್ ಏನಾದರೂ ತೊಗೊಂಡೋಗ್ಕೊಡು.
ಸರಿ ಸರ್.
ಅಣ್ಣಂಗೆ ಎಷ್ಟು ಹಸುವಾಗಿದೆಯೋ ಏನೋ, ಅವನು ಮಾತ್ರೆ ತಗೊಳ್ಳೋ ಟೈಮ್ ಆಗಿದೆ ಅನಿಸುತ್ತೆ.
ಸರಿ ಸರ್, ನಾನು ಈಗಲೇ ಅವರಿಗೆ ಜ್ಯೂಸ್ ತೊಗೊಂಡೋಗಿ ಕೊಡ್ತೀನಿ.
ಅತ್ತೆ, ನಿಮ್ಗೆ ಎಷ್ಟು ಹೇಳಿದ್ರು ಅಷ್ಟೇ, ನೀವಂತೂ ಯಾವುದೇ ಕಾರಣಕ್ಕೂ ಬದಲಾಗಲ್ಲ. ಛೇ!
ಎಷ್ಟು ಸಲ ಹೇಳಿದ್ದೀನಿ ಹುಷಾರು ಹುಷಾರು ಅಂತ. ಎಂಥ ಮಗಳನ್ನ ಕೊಟ್ಟಪ್ಪ ದೇವ್ರೆ ನನಗೆ.
ಸರ್, ನಿಮ್ಗಂತ ಫ್ರೆಶ್ಶಾಗಿ ಜ್ಯೂಸ್ ಮಾಡ್ಕೊಂಬಂದಿದ್ದೀನಿ. ಸರ್, ಇದರಲ್ಲಿ ಟ್ಯಾಬ್ಲೆಟ್ಸ್ ಇದೆ, ನೀರಿದೆ. ಮೊದಲು ಟ್ಯಾಬ್ಲೆಟ್ ತೊಗೊಂಡು ಆಮೇಲೆ ಜ್ಯೂಸ್ ಕುಡೀರಿ. ಅಷ್ಟೊತ್ತಿಗೆ ನಾನು ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಬರ್ತೀನಿ. ಏನು ಸರ್ ಇದು, ಜ್ಯೂಸ್ನೇ ಕುಡ್ದಿಲ್ಲ? ಇಷ್ಟು ಹೊತ್ತಿಗಾಗಲೇ ನಿಮಗೆ ಹಶ್ವಾಗಿರುತ್ತೆ ಅಲ್ವಾ?
ನೋಡು, ನಾನು ನಿನ್ನ ನಂಬೋದು ಇಲ್ಲ, ನೀನು ಕೊಟ್ಟಿದ್ದು ಯಾವುದನ್ನು ನಾನು ಮುಟ್ಟೋದು ಇಲ್ಲ.
ಯಾಕೆ ಸರ್ ಹೀಗೆಲ್ಲ ಹೇಳ್ತಾ ಇದ್ದೀರಾ? ನನ್ನ ಮೇಲಿರೋ ಕೋಪಕ್ಕೆ ನಿಮ್ಮ ಆರೋಗ್ಯ ಹಾಳಾಗೋದು ಬೇಡ. ಪ್ಲೀಸ್ ಜ್ಯೂಸ್ ಕುಡೀರಿ ಸರ್.
ಒಂದ್ಸಲ ಹೇಳಿದ ಅರ್ಥ ಆಗಲ್ವಾ ನಿನಗೆ? ಆಲ್ರೆಡಿ ನಿನ್ನಿಂದ ಮೋಸ ಹೋಗಿ ಒಂದ್ಸಲಿ ಹಾಸ್ಪಿಟಲಿಗೆ ಹೋಗಿ ಬಂದಿದ್ದೀನಿ. ಈಗ ಸ್ವಲ್ಪ ಸರಿಯಾಗಿದ್ದೀನಿ. ಮತ್ತೆ ನನ್ನ ಹೆಲ್ತ್ನ ಹಾಳು ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ಈಗ ಈ ಜ್ಯೂಸಲ್ಲಿ ಅದು ಯಾವ ಕೆಮಿಕಲ್ ಮಿಕ್ಸ್ ಮಾಡ್ಕೊ ಬಂದಿದೆಯೋ ಅದು ಯಾರಿಗೆ ಗೊತ್ತು?
ಆದಷ್ಟು ಬೇಗ ಮೇಲ್ ಕಳಿಸ್ಬೇಕನ್ನೋ ಪ್ಲಾನ್ ಅಲ್ವಾ ನಿಂದು?
ಛೇ, ಬಿಡ್ತು ಅನ್ನಿ ಸರ್, ಹಾಗೆಲ್ಲ ಯಾಕೆ ಹೇಳ್ತೀರಾ? ಅಂಥ ದುರುದ್ದೇಶ ನನಗಿದ್ದಿದ್ರೆ ನಾನು ಯಾಕೆ ಸರ್ ನೀವಾದಷ್ಟು ಬೇಗ ಹುಷಾರಾಗಲಿ ಅಂತ ಹಗಲು ರಾತ್ರಿ ನಿಮ್ಮ ಸೇವೆ ಮಾಡ್ತಿದ್ದೆ. ಸರಿ, ನಿಮ್ಮ ಅನುಮಾನನ ನಾನು ಈಗಲೇ ಪರಿಹಾರ ಮಾಡ್ತೀನಿ. ಸಾಕ ಸರ್, ಈಗಲಾದರೂ ನನ್ನ ಮೇಲೆ ನಂಬಿಕೆ ಬಂತಾ? ಪ್ಲೀಸ್ ಜ್ಯೂಸ್ ಕುಡೀರಿ.
ನೀನು ಏನೇ ಹೇಳಿದ್ರು ಏನೇ ಮಾಡಿದ್ರು ನಾನು ನನ್ನ ನಿರ್ಧಾರನ ಬದಲಾಯಿಸಲ್ಲ. ಸೊ ನನ್ನನ್ನು ಫೋರ್ಸ್ ಮಾಡಬೇಡ, please get out.
Please sir, ಸ್ವಲ್ಪ ಕುಡೀರಿ.
ಮನುಷ್ಯಳೋ ಪ್ರಾಣಿನೋ ನೀನು?
ಸರ್ ಸರ್ ಸರ್, ನೀವು ನನ್ನ ಮೇಲೆ ಎಷ್ಟು ಬೇಕಾದರೂ ಕೋಪ ಮಾಡ್ಕೊಳ್ಳಿ, ಬೇಕಿದ್ರೆ ಒಂದು ಏಟು ಹೊಡೆದ್ಬಿಡಿ, ಆದರೆ ಪ್ಲೀಸ್ ಈ ಜ್ಯೂಸ್ ಕುಡೀರಿ ಸರ್. ಈ ಸಮಯದಲ್ಲಿ ನೀವು ನನ್ನ ಮೇಲಿರೋ ಕೋಪಕ್ಕೆ ಖಾಲಿ ಹೊಟ್ಟೆಲಿದ್ರೆ ಒಳ್ಳೇದಾ? ಡಾಕ್ಟರ್ ಹೇಳಿಲ್ವಾ ಸರ್?
ನೋಡು, ನನಗೆ ಬೇಡ ಅಂದರೆ ಬೇಡ ಅಷ್ಟೇ.
ಏನು ಗಲಾಟೆ ಅರುಣ್? ಅಮೃತ, ಏನು ನಡೀತಾ ಇದೆ ಇಲ್ಲಿ?
ನೋಡಿ ಮೇಡಮ್, ಸರ್ ನನ್ನ ಮೇಲಿರೋ ಕೋಪಕ್ಕೆ ಜ್ಯೂಸ್ ಕುಡಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವಾದರೂ ಒಂದ್ಸತಿ ಹೇಳಿ ಮೇಡಮ್.
ಅರುಣ್, ಏನಿದು ಚಿಕ್ಕ ಮಕ್ಕಳ ಥರ ಹಠ ಮಾಡ್ತಿದ್ಯಲ್ಲ? ಜ್ಯೂಸ್ ಕುಡಿ.
ಬೇಡ ಅಮ್ಮ ನನಗೆ.
ಮೇಡಮ್, ಇವರಿಗೆ ಅಂತ ತಂದಿದ್ದ ಜ್ಯೂಸಲ್ಲಿ ಇವ್ರ ಕಣ್ಣೆದುರುಗಡೆನೆ ನಾನು ಸ್ವಲ್ಪ ಕುಡ್ದು ತೋರಿಸಿದ್ದೀನಿ. ಇನ್ನೂ ಇವ್ರಿಗೆ ನಂಬಿಕೆ ಬರಬೇಕು ಅಂದರೆ ನಾನು ಏನು ಮಾಡಬೇಕು ಹೇಳಿ ಮೇಡಮ್?
ಅಮೃತ, ಅವನು ಆಮೇಲೆ ಕುಡಿತಾನೆ, ನೀನು ಹೋಗಮ್ಮ. ಅರುಣ್, ಅನ್ನ ಬೆಂದಿದೆಯೋ ಇಲ್ವೋ ಅಂತ ಪರೀಕ್ಷೆ ಮಾಡಲಿಕ್ಕೆ ಒಂದು ಅಗಳ ಅನ್ನನ ಕಿವುಚಿದ್ರೆ ಸಾಕು. ಪಾತ್ರೆಯಲ್ಲಿರೋ ಎಲ್ಲ ಅಗಳನ್ನೂ ಪರೀಕ್ಷೆ ಮಾಡಬೇಕಾಗಿಲ್ಲ. ಹಾಗೆ ಮನುಷ್ಯನ ಪ್ರಾಮಾಣಿಕತೆನೂ. ಒಬ್ಬ ಮನುಷ್ಯ ಒಳ್ಳೆಯವನ ಕೆಟ್ಟವನ ಅಂತ ಪದೇ ಪದೇ ಪರೀಕ್ಷೆ ಮಾಡಬೇಕಾಗಿಲ್ಲ. ನಮ್ಮ ಅಮೃತ ಪುಟವಿಟ್ಟ ಚಿನ್ನ ಕಣೋ, ಅವಳ ಮೇಲೆ ಪದೇ ಪದೇ ಅನುಮಾನ ಪಡಬೇಡ ಅರುಣ್. ಅವಳು ಈ ಮನೆಗೆ ಒಳ್ಳೇದು ಮಾಡ್ಲಿಕ್ಕೆ ಬಂದಿದ್ದಾಳೆ ಹೊರತು ಕೆಟ್ಟದ್ದು ಮಾಡೋದಕ್ಕಲ್ಲ. ಒಬ್ಬ ಮನುಷ್ಯನ ಇನ್ನೊಬ್ಬ ಮನುಷ್ಯ ನಂಬೋ ಕಾಲ ಅಲ್ಲ ಇದು, ಅದು ನನಗೂ ಗೊತ್ತು. ಆದರೆ ಆಗಾಗ ನಾವು ನಮ್ಮ ಮನಸ್ಸಿನ ಮಾತುಗಳಿಗೆ ಕಿವಿಗೊಡ್ಬೇಕಾಗತ್ತೆ, ಜೊತೆಯಲ್ಲಿರೋರ್ನ ನಂಬಿ ಮುಂದೆ ಸಾಗಬೇಕಾಗತ್ತೆ. ಅರುಣ್, ನೀನು ನನಗಿಂತ ಬ್ರಿಲಿಯಂಟ್ ಬಾಯ್, ಇದನ್ನೆಲ್ಲ ನಾನು ನಿನಗೆ ಹೇಳಬೇಕಾಗಿಲ್ಲ. ಸ್ವಲ್ಪ ಹಠ ಕೋಪ ಬಿಟ್ಟು ಅರ್ಥ ಮಾಡ್ಕೋಕಂದ.
ರೀ, ಸ್ವಲ್ಪ ಹೊತ್ತಿನ ಮುಂಚೆ ವಾಕಿಂಗ್ ಹೋಗಿ ಬರ್ತೀನಿ ಅಂತ ಹೇಳಿದ್ರಿ, ಅದ್ ಯಾವ ಮಾಯದಲ್ಲಿ ಬಂದು ಮಲಗಿದ್ದೀರಾ ರೀ? ಹೇಳ್ರಿ ರೀ, ಹೇಳ್ರಿ ಮೇಲೆ.
ಯಾಕಂಜು ಶಾಕ್ ಆಯ್ತಾ? ಇಷ್ಟೊತ್ತು ರೀ ರೀ ಅಂತ ಲಲ್ಲೆ ಹಾಕ್ತಿರೋಳು ಸಡನ್ ಆಗಿ ಅದ್ಯಾವುದೋ ಪುಷ್ಪಕ ವಿಮಾನ ಸಿನಿಮಾದಲ್ಲಿರೋ ಹೀರೋಯಿನ್ ಥರ ಸೈಲೆಂಟ್ ಮೂಕಿ ಆಗ್ಬಿಟ್ಟಿದ್ಯಾ?
ಏಯ್, ಇಲ್ಲಿಗೆ ಯಾವಾಗ್ಲೂ ಬಂದೆ? ಅದು ಸೀದಾ ನನ್ ಬೆಡ್ರೂಮಿಗೆ ಬರೋ ಅಷ್ಟು ಧೈರ್ಯ ಬಂತ ನಿನಗೆ? ಯಾಕೋ ಬಂದೆ ಇಲ್ಲಿಗೆ? ಏನೋ ಬೇಕು ನಿನಗೆ ಲೋಫರ್?
ನನಗೆ ನೀನೇ ಬೇಕು ಅಂಜು, ನನಗೆ ನೀನೇ ಬೇಕು. ನಾನು ಮುಟ್ಟಿರೋ ಮೊದಲನೇ ಹೂವು ನೀನೇ ಅಲ್ವಾ? ನನಗೆ ನೀನೇ ಬೇಕು.
ಛೇ, ಹಂಗೆಲ್ಲ ಮಾತಾಡಕ್ಕೆ ನಾಚಿಕೆ ಆಗಲ್ವಾ ನಿನಗೆ? ಮಾನ ಮರ್ಯಾದೆ ಇರೋರು ಯಾರು ಹೀಗೆ ಹೆಣ್ಮಕ್ಳು ಬೆಡ್ರೂಮಿಗೆ ಬರಲ್ಲ.
ಮಾನ ಮರ್ಯಾದಿನ ಎಲ್ಲೋ ಕೇಳ್ದ ಹಾಗಿದೆಯಲ್ಲ, ಹಂಗಂದ್ರೆ ಏನಂತ ನಂಗೆ ಗೊತ್ತೇ ಇಲ್ವೇ? ಮಾನ ಮರ್ಯಾದೆ ಅದು ಮೇ ಬಿ ನಿಮಗಿರ್ಬೋದೇನೋ, ಹಂಗಂದ್ರೆ ಏನಂತ ನನಗೆ ಗೊತ್ತೇ ಇಲ್ವೇ?
ಸತ್ಯ ನಿನಗೆ ಗೊತ್ತಿದೆಯಲ್ಲ, ನಿನಗೆ ಮಾನ ಮರ್ಯಾದೆ ಇಲ್ಲ ಅಂತ. ಆದ್ರೆ ನಾನು ಈ ಮನೆ ಸೊಸೆ. ಬಾಯಿ ಮುಚ್ಕೊಂಡು ಮೊದಲು ಇಲ್ಲಿಂದ ಹೋಗು. ಯಾರಾದ್ರೂ ನೋಡಿದ್ರೆ ನಮ್ಮಿಬ್ರನ್ನ ಹಿಡಿದು ಸಿಗದಾಕ್ಬಿಡ್ತಾರೆ.
ಯಾಕೆಷ್ಟು ಹೆದರ್ತೀಯ ಅಂಜು? ಬಾ, ಇಬ್ಬರು ಕೂತ್ಕೊಂಡು ಮಾತಾಡೋಣ. ನಿಮ್ಮ ಅತ್ತೆ ಮಾವ ಇಬ್ಬರು ಊರಿಗೆ ಹೋಗಿದ್ದಾರೆ. ನಿಮ್ಮ ಗಂಡ ಇವಾಗ ತಾನು ಏನೋ ಕೆಲಸ ಇದೆ ಅಂತ ಆಚೆ ಹೋಗಿದ್ದಾನೆ. ಈಗ ಮನೆಯಲ್ಲಿರೋದು ನೀನೊಬ್ಳೆ.
ಅದಕ್ಕೆ ಯಾಕೆ ಇಷ್ಟು ಹೆದರ್ತೀಯ? ಬಾ, ಕುತ್ಕೊಂಡ್ ಮಾತಾಡೋಣ ಬಾ.
ನೋಡು ರಾಹುಲ್, ನಿನಗೆ ತಪ್ಪಿಗೆ ಹೋದ್ರೆ ಸರಿ, ಇಲ್ಲಾಂದ್ರೆ ಪೊಲೀಸರಿಗೆ ಫೋನ್ ಮಾಡ್ಬೇಕಾಗತ್ತೆ.
<laughs> ಪೊಲೀಸ್? ನೀನು ನಿಮ್ಮಮ್ಮ ಸೇಮ್ ಟು ಸೇಮ್, ಮಾತು ಮಾತಿಗೆ ಪೊಲೀಸ್ ಪೊಲೀಸ್ ಅಂತಾನೆ ಇರ್ತೀರ. ಅದೇನು ಪೊಲೀಸು ಕರಿತಿದ್ದಾಗ ಬರೋಕ್ಕೆ ನಿಮ್ಮ ಚಿಕ್ಕಪ್ಪನ ಅಥವಾ ನಿಮ್ಮ ದೊಡ್ಡಪ್ಪನ? ಇನ್ the case ನೀನು ಕರಿತಿದ್ದಾಗೆ ಪೊಲೀಸ್ ಬಂದರು ಅಂತ ಅನ್ಕೋ, ನೀನು ಕಳಿಸಿದ್ಯಲ್ಲಮ್ಮ ಫೋಟೋಸು ವೀಡಿಯೋಸು ಒಂದೊಂದು ಒಂದೊಂದು ತೋರಿಸ್ತಾ ಹೋದರೆ ಅವರಾಗ ಅವರೇ ತಲೆ ತಗ್ಗಿಸ್ತಾರೆ. ಏಯ್, ಈ ಕಾನೂನು ಅನ್ನೋದು ಬರೀ ಹುಡುಗಿರಿಗಿದೆ ಅಂತ ಅನ್ಕೊಂಡಿದ್ಯಾ ನೀನು? ಹುಡುಗ ನನಗೆ ಮೋಸ ಮಾಡ್ದ, ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತಂದಂಗೆ ಹುಡುಗರು ಕೂಡ ಹುಡುಗಿರು ಮೋಸ ಮಾಡಿದ್ರೆ ಅಂತ ಕಂಪ್ಲೇಂಟ್ ಕೊಡ್ಬೋದು. ಕಾನೂನು ಎಲ್ರಿಗೂ ಸೇಮ್ ಅಮ್ಮ, ಅದನ್ನ ಅರ್ಥ ಮಾಡ್ಕೊ ನೀನು.
ಏ ರಾಹುಲ್, ನಿನ್ನ ಕಾಲಿಗೆ ಕೇಳಿದ್ರೆ ತಲೆ ಕೊಡ್ತಾರಂತೆ, ತಲೆ ಕೇಳಿದ್ರೆ ಕಾಲಿಗೆ ಕೊಡ್ತಾರಂತೆ. ಆ ಜಾತಿಯವನ್ ನೀನು. ಎಲ್ಲ ಬಿಟ್ಟು ನಿನ್ ಪ್ರೀತಿ ಬಲೆಗೆ ಬಿದ್ನಲ್ಲ, ನನಗ್ ನಾನೇ ಹೊಡ್ಕೋಬೇಕು. ಏ ರಾಹುಲ್, ನನ್ ಗಂಡ ಬಂದ್ಬಿಟ್ರು, ಪ್ಲೀಸ್ ಇಲ್ಲಿಂದ ಹೋಗು.
ಓಹೋ, ಪತಿವ್ರತೆ. ನೀನು ನಿನ್ನ ಗಂಡಗೆ ಇಷ್ಟೆಲ್ಲ ಹೆದರ್ತೀಯ? ನಾನೀಗೊಂದು ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ, ನಿನ್ನ ಗಂಡನ ಎದುರುಗಡೆನೆ ನಾನು ನಿನಗೆ ತಪ್ಕೊಡ್ತೀನಿ. ಅವನು ಏನು ಮಾಡ್ತಾನೆ ನಾನು ನೋಡ್ತೀನಿ, ನೋಡೋಣ ನೀನು ಏನು ಮಾಡ್ತೀಯ ಅಂತ.
ಏನಮ್ಮ ಬಾಯಿಲಿ, ಈ ಮನೇಲಿ ಇನ್ನೂ ಯಾರ್ಯಾರು ಇದ್ದಾರೆ ಕರೀರಿ. ಈ ಮನೇಲಿ ಕೊಲೆ ಪ್ರಯತ್ನ ನಡೆದಿದೆ ಅಂತೆ. ನಮಗೆ ಸುದ್ದಿ ಬಂದಿದೆ. ಯಾರನ್ನ ಸಾಯಿಸೋಕೆ ಯಾರು ಟ್ರೈ ಮಾಡಿದ್ರು?
ಸರ್, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ.
ಉಪ್ಪು ಹಾಕಿರೋದು ನಾನು, ಆದರೆ ಹೆದರ್ತಾ ಇರೋದು ಈ ಸಂಗೀತಕ್ಕ. ಇವ್ರು ಯಾಕೆ ಇಷ್ಟೊಂದು ಹೆದರ್ಕೊಳ್ಬೇಕು?
ಈ ಮನೇಲಿ ಯಾರಿಗೋ ಫುಡ್ ಪಾಯ್ಸನ್ ಆಗಿತ್ತಂತೆ.
ಇನ್ಸ್ಪೆಕ್ಟರ್, ಫುಡ್ ಪಾಯ್ಸನ್ ಆಗಿದ್ದು ನನಗೆ. ಯಾಕೆ, ಏನು ವಿಷಯ?
ನಿಮ್ಮ ಮೇಲೆ ಕೊಲೆ ಪ್ರಯತ್ನ ನಡೆದಿದಂತ ನಮಗೆ ಕಂಪ್ಲೇಂಟ್ ಬಂದಿದೆ.
ಏನು ಕೊಲೆನಾ?
ಹೌದು, ಕೊಲೆನೇ.